ಹಸಿರು ಹಾದಿಗಳು ನನಗಿಷ್ಟ. ಎಂತಹ ವೈರಾಗ್ಯದಲ್ಲಿಯೂ ನಾನು ಕಾಡಿನ ನಡುವೆ ನುಗ್ಗುವ ಕಿರಿದಾದ ಹಾದಿಗಳಲ್ಲಿ ಸಾಗುವ ಆಕರ್ಷಣೆಯಿಂದ ತಪ್ಪಿಸಿಕೊಳ್ಳಲಾರೆ. ಯಾವ ದಾರಿ ನಮ್ಮನ್ನು ಎಲ್ಲಿಗೆ ಕರೆದೊಯ್ಯುತ್ತದೆ ಎಂದು ಗೊತ್ತಿರುವುದಿಲ್ಲವೋ ಅದೇ ಒಳ್ಳೆಯ ಹಾದಿ. ಆ ದಾರಿಯಲ್ಲಿ ನಡೆಯುವಾಗ ತಲುಪುವ ಮೊದಲೇ ನಾವೆಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಗೊತ್ತಿರುವುದಿಲ್ಲ. ಮೈಲುಗಲ್ಲುಗಳಿರದ, ಹ್ಯಾಂಡ್ ಪೋಸ್ಟ್ಗಳಿಲ್ಲದ, ದಾರಿಯಲ್ಲಿ ಕರೆದು ಕರೆದು ಕೇಳಲು ಯಾರೂ ಸಿಗದ ದೂರದ ಹಾದಿಗಳಲ್ಲಿ ನಡೆದುಕೊಂಡು ಹೋಗುವ ಸುಖವೇ ಬೇರೆ. ಇಳಂಗೋವನ್ ಮನೆಯನ್ನು ಮೊದಲ ಸಲ ಹುಡುಕುತ್ತಾ ಹೋದಾಗ ನಾನು ಕೊನೆಯಿಲ್ಲದ ದಾರಿಯಲ್ಲಿ ಸಾಗುತ್ತಿದ್ದೆ. ರಸ್ತೆಯ ಎರಡೂ ಬದಿಯಲ್ಲಿ ರಬ್ಬರ್ ತೋಟಗಳಿದ್ದವು. ಅವುಗಳ ಎಲೆಗಳು ರಸ್ತೆಯ ಮೇಲೆ ಬಿದ್ದಿದ್ದವು. ಹೆಸರು ಗೊತ್ತಿಲ್ಲದ ಮರಗಳ ಅಗಲವಾದ ಎಲೆಗಳು ಕೆಂಬಣ್ಣಕ್ಕೆ ತಿರುಗಿದ್ದವು. ಮುಂಜಾವಿನ ಬೆಳಕು ಹಸಿರು ಹುಲ್ಲಿನ ಮೇಲೆ ಬಿದ್ದು ಹೊಳೆಯುತ್ತಿತ್ತು. ಇಳಂಗೋವನ್ ಕುಲುಮೆಯ ಮುಂದೆ ಕೂತಿದ್ದ. ಬೆಂಕಿಯ ಝಳಕ್ಕೆ ಅವನ ಮುಖ ಪ್ರಜ್ವಲಿಸುತ್ತಿತ್ತು. ಅವನ ಕಣ್ಣುಗಳಲ್ಲಿ ಬೆಂಕಿಯ ಜ್ವಾಲೆ. ಅಲ್ಲಲ್ಲಿ ಇನ್ನೂ ಕಪ್ಪಗಿದ್ದ ಗಡ್ಡದ ಮೇಲೆ ಬೂದಿಯ ಕಣಗಳು ಕುಳಿತಿದ್ದವು. ಅವನು ನರಕದ ಸೆರೆಮನೆಯ ಉಸ್ತುವಾರಿ ಹೊತ್ತ ಅಗ್ನಿಪುತ್ರನಂತೆ ಕಾಣಿಸುತ್ತಿದ್ದ. ನನಗೆ ಅವನ ಶಿಷ್ಯನಾಗಬೇಕೆಂದು ಆ ಕ್ಷಣ ಅನಿಸಿಬಿಟ್ಟಿತು.
ನನ್ನಲ್ಲಿ ಬೇಕಾದಷ್ಟು ಪ್ರಶ್ನೆಗಳಿವೆ. ನಾನು ಯಾಕೆ ಇಲ್ಲಿದ್ದೇನೆ? ನನ್ನ ಅಗತ್ಯ ಈ ಲೋಕಕ್ಕೆ ಇದೆಯಾ? ನಾನು ಇಲ್ಲದೆ ಹೋದ್ರೂ ಕೂಡ ಈ ಲೋಕ ಈಗ ನಡೆಯುವ ಹಾಗೆ ನಡೆಯುತ್ತಿರ್ತದಲ್ಲ. ಹಾಗಿದ್ದರೆ ನಾನು ಯಾಕೆ ಬೇಕು?
ಇಂಥ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರ ಇಲ್ಲ.
ಮತ್ತೆ ಯಾವ ಪ್ರಶ್ನೆ ಕೇಳಲಿ?
ಹ್ಮ್ ಈ ದಾರಿ ಎಲ್ಲಿಗೆ ಹೋಗುತ್ತದೆ? ಈ ಊರಿನ ಹೆಸರೇನು? ಬಚ್ಚಲ ಮನೆ ಎಲ್ಲಿದೆ? ಒಂದು ಕತ್ತಿ ಮಾಡೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತದೆ?
ಇದು ಈ ಲೋಕಕ್ಕೆ ಸಂಬಂಧಿಸಿದ್ದು.
ನಾವು ಈ ಲೋಕಕ್ಕೆ ಸೇರಿದವರು. ಅಲೌಕಿಕ ಪ್ರಶ್ನೆಗಳನ್ನ ಕೇಳಬಾರದು.
ನನ್ನವು ಆಧ್ಯಾತ್ಮದ ಪ್ರಶ್ನೆಗಳು.
ನಿನ್ನ ದೇಹಕ್ಕೆ ಅದೆಲ್ಲ ಬೇಕಿಲ್ಲ. ಹಸಿವಾದಾಗ ಅನ್ನ, ದಾಹವಾದಾಗ ನೀರು, ದಣಿದಾಗ ನಿದ್ದೆ, ಅಷ್ಟಿದ್ರೆ ಅದು ತೃಪ್ತ. ನಿನ್ನ ತಲೆ ಕೆಟ್ಟ ಪ್ರಶ್ನೆಗಳಲ್ಲಿ ನಿನ್ನ ದೇಹಕ್ಕೆ ಯಾವ ಆಸಕ್ತಿಯೂ ಇರೋದಿಲ್ಲ.
ಈ ದೇಹ ನಾನಲ್ಲ.
ಬಿಟ್ಟು ತೊಲಗು. ಯಾಕೆ ಅದನ್ನು ಕಟ್ಕೊಂಡು ಎಳಿತಾ ಇದೆಯಾ ಸುಮ್ಮನೆ?
ದೇಹವೇ ಇಲ್ಲದೆ ನಾನು ಇಲ್ಲ.
ಹಾಗಿದ್ರೆ ದೇಹದ ಚಿಂತೆ ಮಾಡು ಸಾಕು. ಆತ್ಮ ತನಗೆ ಬೇಕಾದದ್ದನ್ನ ತಾನೇ ಹುಡುಕಿಕೊಳ್ಳುತ್ತೆ.
ನನ್ನನ್ನು ಶಿಷ್ಯನಾಗಿ ಸ್ವೀಕರಿಸು.
ಶಿಷ್ಯನಿಗಿಂತ ದೊಡ್ಡ ಶತ್ರುವಿಲ್ಲ. ಅವನಿಗೆ ಕಲಿಸಲು ಹೊರಡುವ ಗುರು ಸುಳ್ಳು ಹೇಳಬೇಕಾಗತ್ತೆ. ನಾನು ಗುರು ಅನ್ನೋದು ಮೊದಲು ಸುಳ್ಳು, ನೀನು ಶಿಷ್ಯ ಅನ್ನೋದು ಮತ್ತೊಂದು ಸುಳ್ಳು. ನಾವು ನಮ್ಮ ಬಗ್ಗೆ ಹೇಳಿಕೊಳ್ಳುವಷ್ಟು ಸುಳ್ಳುಗಳನ್ನು ಮತ್ತಾರು ಹೇಳೋದಿಲ್ಲ. ಒಂದು ಹಕ್ಕಿ ಮತ್ತೊಂದು ಹಕ್ಕಿಯನ್ನು ನೋಡಿದ ಹಾಗೆ ನನ್ನನ್ನು ನೋಡು.
ನಾವಿಬ್ಬರು ಹಾಗೆ ಹೊಳೆಯ ಹತ್ತಿರ ಬಂದೆವು. ನೀರು ಹರಿಯುವ ಸದ್ದು ಅಸ್ಪಷ್ಟವಾಗಿ ಕೇಳುತ್ತಿತ್ತು. ಬೇಸಿಗೆಯ ಧಗೆ ಹೊಳೆಯ ಮೇಲಿಂದ ಮೇಲಕ್ಕೆದ್ದು ದಡದಲ್ಲಿ ಕುಳಿತ ನಮ್ಮ ಮುಖಕ್ಕೆ ರಾಚುತ್ತಿತ್ತು. ಬೆಳಿಗ್ಗೆಯಿಂದಲೇ ಇಳಂಗೋವನ್ ಗಾಳಿ ಗುಡ್ಡದ ಮೇಲೆ ಊರಿನ ಮಂದಿಯ ಜೊತೆಗೆ ಇದ್ದು ಬಿಟ್ಟಿದ್ದ. ಅಲ್ಲೇನು ನಡೆಯಿತು ಎಂದು ತಿಳಿದುಕೊಳ್ಳುವ ಆಸೆಯಿತ್ತು ನನಗೆ.
ಇವತ್ತು ಗಾಳಿ ಗುಡ್ಡದ ಮೇಲೆ ನಿಂತರೆ ಆಕಾಶದಲ್ಲಿ ದೇವರು ಕಾಣಿಸ್ತಾನೆ ಅಂತ ಯಾರೋ ಜೋಯಿಸರು ಹೇಳಿದ್ರಂತೆ. ಅದಕ್ಕೆ ನಾವೆಲ್ಲರೂ ಆರತಿ, ಜಾಗಟೆ, ದೀಪ ತಗೊಂಡು ಗಾಳಿಗುಡ್ಡಕ್ಕೆ ಹೋಗಿದ್ವಿ.
ಗುಡ್ಡದ ಮೇಲೆ ದೇವ್ರು ಕಾಣಿಸೋದು ಅಂದ್ರೇನು?
ಶಬರಿಮಲೆ ಬೆಟ್ಟದಲ್ಲಿ ಜ್ಯೋತಿ ಕಾಣಿಸ್ತದಲ್ಲ ಹಾಗೆ.
ದೇವರು ಕಾಣಿಸ್ತಾರೆ ಅಂತ ನಿನ್ಗೆ ಹೇಳ್ದವ್ರು ಯಾರು?
ಯಾರಿಗ್ ಗೊತ್ತು? ಒಂದೊಂದೇ ಗುಡ್ಡದಲ್ಲಿ ಕಾಣಿಸ್ತಾ ಹೋಗ್ತಾನಂತೆ. ಮೊದಲು ಗಾಳಿ ಗುಡ್ಡದಲ್ಲಿ ದರ್ಶನ ಕೊಡ್ತಾನಂತೆ. ಅವನಿಗೊಂದು ದೇವಸ್ಥಾನ ಕಟ್ಟಿಸ್ಬೇಕಂತೆ. ಹಾಗಂತ ಜೋಯಿಸರ ಕನ್ಸಲ್ಲಿ ಬಂದು ಹೇಳಿದ್ನಂತೆ.
ಇವತ್ತು ದೇವ್ರು ಕಾಣಿಸದ್ನಾ?
ಕಂಡವರಿಗೆ ಕಂಡಿರಬಹುದು.
ನೀನ್ ಇದಕ್ಕೆಲ್ಲ ಮರುಳಾಗ್ತೀಯ ಅನ್ಕೊಂಡಿರ್ಲಿಲ್ಲ.
ಹ್ಮ್, ದೇವರನ್ನ ನೋಡೋ ಆಸೆ ನನಗೂ ಇದೆ.
ಅದೆಲ್ಲ ಸುಳ್ಳು ಅನ್ನೋದು ನಿನ್ಗೆ ಗೊತ್ತಿತ್ತಲ್ಲ?
ನಮ್ಮೂರಿನ ಅಷ್ಟೊಂದು ಜನ ನಂಬಿದ್ದನ್ನ ನಾನು ಯಾಕೆ ಸುಳ್ಳು ಅಂದ್ಕೊಳ್ಳಿ? ನಾನು ನಂಬಿಕೊಂಡೇ ಹೋಗಿದ್ದೆ. ನನಗೆ ದೇವರು ಕಾಣಿಸ್ದ.
ಸುಳ್ಳು.
ದೇವರು ಕಾಣಿಸ್ದಾಗ, ಸಾಕ್ಷಾತ್ಕಾರ ಆದಾಗ ಯಾರಿಗೂ ಹೇಳಬಾರದು, ಯಾರು ನಂಬೋದಿಲ್ಲ. ಎಲ್ಲರ ಸಮಸ್ಯೆಯೂ ಇದೆ. ನೀನು ದೇವರ ದರ್ಶನ ಕೊಡ್ತಾನೆ ಅನ್ನೋದನ್ನ ನಂಬೋದಿಲ್ಲ.
ನಮ್
ನನಗೆ ದೇವರ ದರ್ಶನ ಕೊಟ್ಟ ಅಂತ ಹೇಳಿದ್ರು ಈಗ ನಂಬೋದಿಲ್ಲ.
ನಂಬ್ತೀನಿ, ಆದ್ರೆ ಆ ದೇವರು ಹೇಗಿದ್ದ ಅಂತ ಹೇಳು.
ನೀಲಿ ಆಕಾಶದ ಹಾಗಿದ್ದ, ಬೆಳ್ಳಗಿನ ಹಗುರವಾದ ಮೋಡದ ಹಾಗಿದ್ದ. ಮೋಡದ ನಡುವಿನಿಂದ ಬಂಗಾರದ ಬಣ್ಣದ ಬೆಳಕಾಗಿ ಕಾಣಿಸಿದ. ಸಂಜೆ ಆಗುತ್ತಾ ಆಗುತ್ತಾ ಕೆಂಪಾಗುತ್ತಾ ಹೋದ. ತಣ್ಣನೆ ಗಾಳಿಯಾಗಿ ನನ್ನನ್ನ ಮುಟ್ಟಿದ.
ಗುಡ್ಡದ ಮೇಲಿಂದ ಕಾಣೋ ಆಕಾಶ ಅದು. ಗುಡ್ಡದ ಹತ್ರ ಹೋದ್ರೆ ಯಾರಿಗ್ ಬೇಕಾದ್ರೂ ಕಾಣಿಸುತ್ತೆ.
ಅದೇ ಅದೇ ದೇವರು.
ದೇವರು ಅಂತ ತಿಳಿದ ಹೋದ್ರೆ
ಬರೀ ಆಕಾಶ.
ಆಕಾಶವನ್ನು ನೋಡುತ್ತಾ ನೋಡುತ್ತಾ ಕುಳಿತಿದ್ದೆ. ನಾನು ಮಾಯೆಯೋ ಅಲ್ಲವೋ ಎನ್ನುವ ಪ್ರಶ್ನೆ ಬ್ರಹ್ಮಾಂಡವನ್ನೆಲ್ಲ ಸುತ್ತುತ್ತಿತ್ತು. ನಾನು ಓದಿದ ಪುಸ್ತಕಗಳ ಪುಟಗಳನ್ನು ತಿರುವಿ ಹಾಕುತ್ತಿತ್ತು. ನಾನು ಕೇಳಿಸಿಕೊಂಡ ಪ್ರವಚನ ಉಪನ್ಯಾಸಗಳ ಸಾಲುಗಳ ನಡುವೆ ಸುಳಿದಾಡುತ್ತಿತ್ತು. ಮೂರು ಲೋಕವನ್ನು ಸುತ್ತಿ ಬಂದು ಕೊನೆಗೆ ನನ್ನೊಳಗೆ ನೆಲೆಸಿಬಿಟ್ಟಿತು. ನಾನು ಆ ಪ್ರಶ್ನೆಯನ್ನು ಹೊರಗೆ ಹಾಕಲು ಏನು ಮಾಡಬಹುದು ಎಂದು ಯೋಚಿಸಿದೆ. ನಿನಗೆ ಉತ್ತರ ಗೊತ್ತಿದ್ದಾಗಲೇ ಪ್ರಶ್ನೆ ಹುಟ್ಟುವುದು ಎನ್ನುತ್ತಿದ್ದ ಇಳಂಗೋವನ್. ಅಂದು ಹೀಗೊಂದು ಮಾತುಕತೆ ನಡೆಯಿತು.
ನಾನು ನಡೆಯುತ್ತಾ ಹೋಗುತ್ತಾ ಇರ್ತೇನೆ. ಭೂಮಿಯ ಕೊನೆ ಬಂದು ಬಿಡುತ್ತೆ. ಇನ್ನೊಂದು ಹೆಜ್ಜೆ ಇಟ್ಟರೆ ಭೂಮಿ ಮುಗೀತು. ಅಲ್ಲಿಂದ ಆಚೆಗೆ ಮೂರು ದಾರಿಗಳು ಕಾಣಿಸುತ್ತೆ. ಅವುಗಳಲ್ಲಿ ಯಾವ ದಾರಿ ಹಿಡಿಬೇಕು ಅಂತ ಗೊತ್ತಾಗೋದಿಲ್ಲ. ವಾಪಸ್ ಬಂದು ಬಿಡ್ತೇನೆ. ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಗೊತ್ತು ಮಾಡ್ಕೊಳ್ಳೋದು ಹೇಗೆ?
ನಿನಗೆ ಗೊತ್ತಾಗದೇ ಇರಲಿ ಅಂತಲೇ ಅಲ್ಲಿ ಮೂರು ದಾರಿಗಳಿರೋದು. ಒಂದೇ ದಾರಿ ಇದ್ರೆ ನೀನು ಹೋಗ್ಬಿಡ್ತಿದ್ದೆ.
ಈಗ ಹೋಗಕ್ಕಾಗಲ್ವಾ?
<laughs> ಒಂದಕ್ಕಿಂತ ಹೆಚ್ಚು ದಾರಿ ಇದ್ರೆ ನಾವು ಯಾವ ದಾರಿಯಲ್ಲೂ ಹೋಗಲ್ಲ. ಎಲ್ಲಿದ್ವೋ ಅಲ್ಲೇ ಇದ್ಬಿಡ್ತೀವಿ. ಮನಸ್ಸು ಗತ್ಯಂತರ ಇಲ್ಲದೆ ಇದ್ದಾಗ ಮಾತ್ರ ನಿರ್ಧಾರ ತೆಗೆದುಕೊಳ್ಳುತ್ತೆ. ಒಂದೇ ದಾರಿ ಇದೆ ಅಂತ ಇಟ್ಕೋ, ನುಗ್ಗಿ ಬಿಡುತ್ತೆ.
ಅದು ಹೇಗೆ?
ನನಗೆ ಬೇರೆ ದಾರಿ ಇರಲಿಲ್ಲ ಅಂತ ಅನೇಕರು ಹೇಳೋದನ್ನ ನೀನು ಕೇಳಿಲ್ವಾ?
ಬೇರೆ ದಾರಿ ಇರ್ಲಿಲ್ಲ, ಹೀಗಾಗಿ ಈ ದಾರಿಲಿ ಬಂದೆ ಅಂತ ಹೇಳ್ತಾರೆ. ಬೇರೆ ದಾರಿ ಇದ್ದಿದ್ರೆ ಆ ದಾರಿಯಲ್ಲಿ ಹೋಗ್ತಿದ್ರಲ್ಲ.
ಹೋಗ್ತಿರ್ಲಿಲ್ಲ, ಎಲ್ಲಿದ್ರೋ ಅಲ್ಲಿಯೇ ಇರ್ತಿದ್ರು. ನಿನ್ನ ಕನಸಲ್ಲಿರೋ ಮೂರು ದಾರಿಗಳ ಪೈಕಿ ಎರಡನ್ನ ನೀನು ಕಳ್ಕೊಳ್ಳೇಬೇಕು. ಇಲ್ಲದೆ ಹೋದರೆ ನೀನು ಯಾವ ದಾರಿಯಲ್ಲೂ ಹೋಗಲ್ಲ.
ಅಲ್ಲ, ಈ ಕನ್ಸಲ್ಲಿ ಬರೋ ದಾರಿಯನ್ನ ಕಳ್ಕೊಳ್ಳೋದು ಅಂದ್ರೇನು?
ದಾರಿ ಇಲ್ಲದ ದಾರಿಯಲ್ಲಿ ನಡಿಬೇಕು. ಪದ್ಮಪಾದ ನಡೆದ್ನಲ್ಲ ಹಾಗೆ.
ಪದ್ಮಪಾದ, ಪದ್ಮಪಾದ ಯಾರು?
ಹ್ಮ್ ಅವನು ಶಂಕರರ ಶಿಷ್ಯ ಸನಂದನ ಅಂತ. ಅವನು ಗಂಗಾ ನದಿಯ ದಡದಲ್ಲಿ ಆಚೆ ನಿಂತಿದ್ದಾಗ ಗೆಳೆಯರ ಜೊತೆ ನಿಂತಿರ್ತಾನೆ. ಶಂಕರರು ಅವನನ್ನ ಕೂಗಿ ಕರೀತಾರೆ. ಅಲ್ಲಿ ದೋಣಿ ಆಗ್ಲಿ ಸೇತುವೆ ಆಗ್ಲಿ ಇರೋದಿಲ್ಲ. ಗುರುಗಳು ಕರೆದ ತಕ್ಷಣ ತನ್ನ ಮುಂದಿರೋದು ನೀರು ಅನ್ನೋದನ್ನು ಮರೆತು ಸನಂದನ ನೀರು ಮೇಲೆ ಹೆಜ್ಜೆ ಇಟ್ಕೊಂಡು ನಡ್ಕೊಂಡು ಬಂದು ಗಂಗಾ ನದಿಯನ್ನು ದಾಟಿ ಬಿಡ್ತಾನೆ. ಅವನು ಕಾಲಿಟ್ಟಲ್ಲೆಲ್ಲ ತಾವರೆ ಎಲೆಗಳು ಹುಟ್ಟುತ್ತಾ ಹೋಗಿ ಅವನು ನಡ್ಕೊಂಡು ಬರೋದಕ್ಕೆ ಗಂಗೆನೆ ಸಹಾಯ ಮಾಡ್ತಾಳೆ. ಅವತ್ತಿನಿಂದ ಅವನನ್ನ ಎಲ್ಲರೂ ಪದ್ಮಪಾದ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಅವನು ಮುಂದೆ ಬೇರೆ ದಾರಿ ಇದ್ದಿದ್ರೆ ಅವನು ನೀರಿನ ಮೇಲೆ ನಡೀತಾನೆ ಇರಲಿಲ್ಲ.
ಅಲ್ಲ, ಈಗ ಅವನು ನೀರಿನ ಮೇಲೆ ಹೇಗ್ ನಡ್ಕೊಂಡ್ ಬಂದ?
<laughs> ಅವನು ಅದನ್ನ ನೀರು ಅಂತ ಅನ್ಕೊಳ್ಳೇ ಇಲ್ಲ. ಅವನು ದಾಟುವಾಗ ಎಲ್ಲರೂ ಅವಾಕ್ಕಾಗಿ ನೋಡ್ತಾ ನಿಂತಿದ್ರು. ನಿನ್ನಂಥವನೊಬ್ಬ ಹುಚ್ಚ, ನೀನು ನೀರಿನ ಮೇಲೆ ನಡೀತಾ ಇದೀಯಾ ಅಂತ ಕೂತ್ಕೊಂಡಿದ್ರೆ ಸಾಕಿತ್ತು, ಅವನಲ್ಲೇ ಮುಳುಗಿ ಹೋಗ್ತಿದ್ದ. ಮಾಯೆಯ ಸೆಳೆತಕ್ಕೆ ಸಿಕ್ಕವರನ್ನ ಎಚ್ಚರಿಸಬಾರದು.
ಮಾಯೆಯ ಸೆಳೆತಕ್ಕೆ ಸಿಕ್ಕವರನ್ನ ಎಚ್ಚರಿಸಬಾರ್ದು.
ಮಾಯೆಯ ಸೆಳೆತಕ್ಕೆ ಸಿಕ್ಕವರನ್ನು ಎಚ್ಚರಿಸಬಾರದು, ಎಚ್ಚರಿಸಬಾರದು.